ಆಗ ನಾನು rowdy ಎಂ ಎಲ್ ಎ ಅಂತ ಹೇಳಿ ಕೂಗ್ತಾ ಇದ್ರಲ್ಲ, ಅವತ್ತು ಗೊತ್ತಿರ್ಲಿಲ್ವಾ? ಯಾವುದೇ ಇದಿಲ್ಲ, ನನಗೂ ಈ ಪ್ರಕರಣಕ್ಕೂ ಸಂಬಂಧನೂ ಇಲ್ಲ.
ಸರ್, ಇನ್ಕ್ಲೂಡಿಂಗ್ ಜಗದೀಶ್.
ಯಾರಿಗೂ ನನ್ನ ಪರಿಚಯ ಇಲ್ಲ.
kr Puram BJP ಶಾಸಕ ಬೈರತಿ ಬಸವರಾಜ್ಗೆ ಸಂಕಷ್ಟ ಎದುರಾಗಿದೆ. rowdy ಶೀಟರ್ biklu shiva ಕೊಲೆ ಕೇಸಲ್ಲಿ byrati basavaraj ಅವರಿಗೆ ಬಂಧನದ ಭೀತಿ ಕೂಡ ಇದೆ. ಇಂದು ಎರಡನೇ ಬಾರಿಗೆ ಬೆಂಗಳೂರಿನ ಭಾರತಿನಗರ ಪೊಲೀಸ್ ಠಾಣೆಯಲ್ಲಿ ಸುಮಾರು ಎರಡು ಗಂಟೆಗೂ ಹೆಚ್ಚು ಕಾಲ ವಿಚಾರಣೆಗೆ ಹಾಜರಾಗಿದ್ದಾರೆ. ಇನ್ನು ಭಾರತಿನಗರ ಪೊಲೀಸ್ ಠಾಣೆಯಲ್ಲಿ ತನಿಖಾಧಿಕಾರಿ ಪ್ರಭಾಕರ್ ಎದುರು ಐದನೇ ಆರೋಪಿಯಾಗಿರುವಂತಹ BJP ಶಾಸಕ ಬಸವರಾಜ್ ಹಾಜರಾಗಿದ್ರು. ಜುಲೈ ಹತ್ತೊಂಬತ್ತರ ಶನಿವಾರ ಕೂಡ ಮೊದಲ ವಿಚಾರಣೆಯನ್ನ ಎದುರಿಸಿದ್ರು. ಬರೋಬ್ಬರಿ ಮೂರು ಗಂಟೆಗಳ ಕಾಲ ಶಾಸಕರ ವಿಚಾರಣೆಯನ್ನ ನಡೆಸಲಾಗಿದೆ. ಘಟನೆಗೂ ನನಗೂ ಸಂಬಂಧ ಇಲ್ಲ ಅಂತಲೇ byrati basavaraj ಹೇಳಿಕೆ ಕೊಡ್ತಿದ್ದಾರೆ. ಆದರೆ ಕೊಲೆಯಾಗುವ ಮುನ್ನ biklu shiva ಹೇಳಿಕೆಗಳು, ಪೊಲೀಸರು ಮತ್ತು ಆಯುಕ್ತರಿಗೆ ನೀಡಿರುವ ದೂರುಗಳು, biklu shiva ತಾಯಿ ದೂರು ಆಧರಿಸಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಇಷ್ಟೇ ಅಲ್ಲ, biklu shiva ಕೊಲೆ ಕೇಸಿನ ಎ ಒನ್ ಆರೋಪಿಯಾಗಿರುವಂತಹ ಜಗದೀಶ್ ಜೊತೆ byrati basavaraj ನಂಟಿನ ಬಗ್ಗೆ ಅನುಮಾನ ಇದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಸಾಕ್ಷಿಗಳನ್ನ ಸಂಗ್ರಹಿಸಲಾಗಿದೆ. ಕೊಲೆಗೆ ಕುಮ್ಮಕ್ಕು ಕೊಟ್ಟಿರುವ ಆರೋಪ ಕೂಡ ಕೇಳಿ ಬಂದಿದೆ. ಹೀಗಾಗಿ ಬೈರತಿ ಬಸವರಾಜ್ರನ್ನ ಕೊಲೆ ಕೇಸ್ನಲ್ಲಿ ಎ I A five ಆರೋಪಿಯನ್ನಾಗಿ ಮಾಡಲಾಗಿದೆ.
ಹಲವಾರು ಕ್ವಶನ್ಗಳನ್ನು ಕೇಳಿದ್ದಾರೆ, ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಉತ್ತರವನ್ನು ಕೂಡ ಹೇಳಿದ್ದೀನಿ. ಮತ್ತೆ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ, ಮತ್ತೆ ಕೂಡ ಮತ್ತೆ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ.
ಇಲ್ಲ.
ನಾವು ಯಾವ ಸಂದರ್ಭದಲ್ಲಿ ನಿಮಗೆ ಕರ ಡೇಟ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿದ್ದಾರೆ. ಯಾವ ಸಂದರ್ಭದಲ್ಲಿ ನೀವು ತನಿಖೆಗೆ ಬರ್ಬೇಕಂತ ಕೂಡ ಸಹಕಾರ ಮಾಡ್ಬೇಕಂತ ಹೇಳಿದ್ರೆ ನಾನು ಸಹಕಾರ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ. ಸೊ ಇಷ್ಟು ಬಿಟ್ಟರೆ ಬೇರೆ ಏನು ಇಲ್ಲ.
ಸರ್, ಈಗ ಪ್ರಮುಖವಾಗಿ ಸರ್
ಸರ್, ಇಡೀ ಪ್ರಕರಣದಲ್ಲಿ ಸರ್ ನಿಮ್ಮ ಹೆಸರು ಕೇಳಿ ಬಂದಿರೋದ್ರಿಂದ ನೀವೇನ್ ಹೇಳ್ತೀರಿ ಸರ್ ಇದಕ್ಕೆ?
ಇದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಆಲ್ರೆಡಿ ನಾನು ಅವತ್ತೇ ಏನು ಆ ಘಟನೆ ಆದ ದಿವಸವೇ ನಾನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀನಿ. ಇದಕ್ಕೂ ನನಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ.
ಸರ್ ಪ್ರಮುಖವಾಗಿ ಜಗದೀಶ್ಗೆ ಒಂದು ನಿಮ್ದು ನಂಟಿದೆ ಅಂತ ಹೇಳ್ತಾ ಇದ್ರು. ಈಗ ನಿನ್ನೆ ಅರೆಸ್ಟ್ ಮಾಡಿರುವ ನಾಲ್ಕು ಜನಕ್ಕೂ ಕೂಡ ನಂಟಿದೆ ಅಂದ್ರೆ ಅವ್ರು ನಿಮ್ ಬರ್ಡೇಗಳಿಗೆ ಬಂದಿದ್ರು ಅಂತ ಹೇಳ್ತಿದ್ರು.
ನೋಡಿ, ಒಂದ್ ನಿಮಿಷ, ಯಾರು ಹೇಳ್ತಾ ಇರೋದು? ನಾನು ಹೇಳ್ತಾ ಇದ್ದೀನಾ ಇಲ್ಲ ಬೇರೆ ಯಾರೋ ಹೇಳಿದಾರಾ? ಅದನ್ನ ನೀವು ಸುದ್ದಿ ಮಾಧ್ಯಮ ಅಲ್ಲ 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 ನೋಡಿ, ನೀವು ಸುದ್ದಿ, ಈಗ ನಾನು ಒಬ್ಬ ಜನಪ್ರತಿನಿಧಿ, ನನ್ನ ಜೊತೆ ಯಾರು ಬಂದು ಫೋಟೋ ತೆಗೆಸ್ಕೊಂತಾರೆ, ಯಾರು ನನ್ನ ಜೊತೆ ಕ್ರಿಮಿನಲ್ಸ್ ಇದಾರೆ ನಾವೇನು ಪತ್ತೆ ಹಚ್ಚಕ್ಕಾಗದ?
ಕೆಲವು ಫೋಟೋಗಳು ಅದನ್ನ
ಸೊ ಬರ್ತಾರೆ, ಫೋಟೋ ತೆಗೆಸ್ಕೊಂತಾರೆ, ಹೋಗಿದ್ರೆ ಆ ಫೋಟೋಗಳು ಆಗಿರ್ತಕ್ಕಂಥದ್ದು ನಾನು ನೀವು ಹಾಕಿದ್ರೆ ನಾವು ನಾನು ಕೂಡ ನೋಡಿದ್ದೀನಿ. ಅಷ್ಟು ಬಿಟ್ರೆ ಯಾವುದೇ ಇದಿಲ್ಲ, ನನಗೂ ಈ ಪ್ರಕರಣಕ್ಕೂ ಸಂಬಂಧನೂ ಇಲ್ಲ.
ಸರ್, ಇನ್ಕ್ಲೂಡಿಂಗ್ ಜಗದೀಶ್ ಸೇರಿಸಿ ಹನ್ನೊಂದು ಹನ್ನೆರಡು ಆರೋಪಿಗಳು ಏನಿದ್ದಾರೆ ಅರೆಸ್ಟ್ ಆಗಿರೋರು ಸೇರಿಸಿ ಯಾರಿಗೂ ಸಹ ನಿಮ್ಮ ಪರಿಚಯ ಇಲ್ವಾ?
ಈಗ ಒಂದ್ ನಿಮಿಷ ತಡಿ
ಯಾರಿಗೂ ನನ್ನ ಪರಿಚಯ ಇಲ್ಲ,
ಸರ್.
ಜಗದೀಶ್ ಇನ್ಕ್ಲೂಡಿಂಗ್ ಅವರು ಪರಿಚಯ ಇಲ್ವಾ
ಸರ್ ಒಂದ್ ನಿಮಿಷ ಸರ್, ನಿಮಗೆ ನೋಟಿಸ್ ಕೊಟ್ರಲ್ಲ ಪೊಲೀಸು, ನೀವು ಕೇಳಿದ್ರ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ, ನನ್ ನನಗ್ ನೋಟಿಸ್ ಕೊಡಕ್ ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ ಅಂತ ಕೇಳಿದ್ರ?
ಇನ್ಕ್ಲೂಡಿಂಗ್ ಹೌದು. ಇಲ್ಲ, ಈಗ ಎಫ್ ಐ ಆರ್ ಆಗಿದೆಯಲ್ಲ, ಎಫ್ ಐ ಆರ್ ಆದ್ಮೇಲೆ ಅವ್ರು ಕರೆಯೋದು ಅವ್ರ ಕರ್ತವ್ಯ. ಅವ್ರು ಕರೆದಿದ್ದಾರೆ, ವಿಚಾರಣೆಗೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಬಂದಿದ್ವಿ. ಅವ್ರು ಏನು ಪ್ರಶ್ನೆ ಕೇಳಿದ್ರೆ ಅವ್ರ ಉತ್ತರಗಳು ಹೇಳಿದ್ದೀವಿ. ಮುಂದೆ ತನಿಖೆಗೆ ಬರಬೇಕು ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ.
ಸರ್? ಕಳೆ
ಸರ್, ಈ ಹಿಂದೆ ಈ ಹಿಂದೆ ಪತ್ತೆ ಬಿಟ್ಟಿರ್ತಕ್ಕಂಥ ವ್ಯಕ್ತಿ ಏನಿದ್ದಾನೆ, ಆತನ ಏನಾದ್ರು ಕರೆಸಿ ಮಾತನಾಡೋದು ಆ ಥರದ್ದು ಏನಾದ್ರು ಆಗಿತ್ತಾ? ಮುಂದೆ ಪರಿಚಯ
ಸರ್ ಒಂದ್ ನಿಮಿಷ ಹೇಳಂಗಿರ್ಲಿ,
ಲ್ಯಾಂಡ್ ವಿಚಾರಕ್ಕೆ ಏನಾದ್ರು ಗಲಾಟೆ ಆಗಿ
ಲ್ಯಾಂಡ್ ವಿಚಾರಕ್ಕೆ
ಯಾವ ಲ್ಯಾಂಡು ಯಾವ ಇದು ಏನು ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ದಾಗ ನನ್ಗೆ ಯಾವ ರೀತಿ ನಿಮ್ಮ ಮೇಲೆ ನಿಮ್ಮ ಹತ್ರ ಪ್ರತಿಕ್ರಿಯೆ ಕೊಡ್ಲಿ? ಆ ಶಿವಪ್ರಕಾಶ್ ಯಾರು? ಆ ಆ ಥರ ಆಗಂಗಿದ್ದೀರಾ ಅವ್ನಿಗೆ ಯಾರೋ ನಾವು ಈ ಥರ ಹೇಳಿದಾರಲ್ಲ, ಅವತ್ತು ನಮ್ಮ ಮನೆ ಹತ್ರ ಬಂದು ಅವರು ನನ್ನನ್ನು ಕೇಳಿದಿದ್ರೆ, ಸರ್ ಈ ಥರ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ನಿಮ್ಮ ಕಡೆಯವರು ಅಂತ ಹೇಳಿದ್ರೆ ನಾನೇ ಕರೆದು ಅವ್ರಿಗೆ ಯಾರಪ್ಪ ಏನು ಅಂತ ವಿಚಾರಣೆ ಮಾಡಿದ್ದೀನಿ. ಅವ್ನಿಗೇನು ಸಹಕಾರ ಕೊಡ್ಬೇಕು ಮಾಡಿದ್ದೀವಿ. ಅದು ಬಿಟ್ಟು ನಮ್ಮ ಮೇಲೆ ಸಲ್ಲದ ಇಲ್ಲದ ಸಲ್ಲದ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸರು ಕೂಡ ನಮ್ಗೆ ಕರೆದಿಲ್ಲ. ಪೊಲೀಸರು ಇರೀರಿ, ಅದೇ ಅದೇ ಪೊಲೀಸ್ ಕೂಡ ಕೊಟ್ಟಿದ್ದಾರೆ, ಪೊಲೀಸ್ ಇಲಾಖೆ ಕೊಟ್ಟಿದ್ದಾರೆ.
ಸರ್, ಈ ಹಿಂದೆ ಕೂಡ ಒಂದು ಎಫ್ I R ದಾಖಲಾಗಿದೆ.
ಪೊಲೀಸ್ ಇಲಾಖೆ ಕೊಟ್ಟಾಗ ಪೊಲೀಸರು ನಮ್ಮನ್ನು ಕರೆದು ನೋಡ್ರಿ ಈ ತರ ನಿಮ್ಮ ಮೇಲೆ ಯಾರೋ ಪ್ರಕರಣ ಕೊಟ್ಟಿದ್ದಾರೆ, ಯಾರು ಇವರು, ಏನ್ ಇದಕ್ಕೆ, ಯಾಕಿದೆ ಅಂತ ನಮ್ಮನ್ನು ಕೇಳಿದ್ರೆ ಅದಕ್ಕೂ ಕೂಡ ಉತ್ತರ ಹೇಳ್ತಾ ಇದೆ. ಅದು ಕೂಡ ನಮ್ಮನ್ನು ಯಾರು ಕೂಡ ಕರೆದಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಮೊನ್ನೆ ಡೆಪ್ಟಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಕೊಟ್ಟಿದ್ದಾರೆ, ನಮ್ಮ ಸ್ಪೀಕರ್ ಅವರು ಕೊಟ್ಟಿದ್ದಾರೆ. ಸ್ಪೀಕರು ನಮ್ಮ ಶಾಸಕ ರಕ್ಷಣೆ ಮಾಡುವಂಥದ್ದು ಅವ್ರ ಕರ್ತವ್ಯ, ಅದನ್ನು ಕೂಡ ಅವ್ರು ಮಾಡಿಲ್ಲ. ಡಿ ಜಿ ಅವರು ಕೊಟ್ಟಿದ್ದಾರೆ, ಆಯುಕ್ತರು ಕೊಟ್ಟಿದ್ದಾರೆ. ಯಾರಾದ್ರೂ ಒಬ್ರು ಕರೆದು ಏನಪ್ಪಾ ಇದು ಈ ಪ್ರಕರಣದ ಬಗ್ಗೆ ಏನಿದು, ಇದು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಏನಿದು ಅಂತೇಳಿ ಏನೋ ದುರುದ್ದೇಶ ಇಟ್ಕೊಂಡು ಕೊಟ್ಟಿದ್ದಾರೋ ಏನ್ ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲಲ್ಲ.
ಸರ್, ಕಾಂಗ್ರೆಸ್ ಗೌರ್ಮೆಂಟ್ ಇದೆ ಸರ್, ಕಾಂಗ್ರೆಸ್ ಗೌರ್ಮೆಂಟ್ ಇದೆ.
ನಿಮ್ಗೆ ಯಾವ್ದಾದ್ರು ಅನುಮಾನ ಶಾಸಕರಿದ್ದೀರಿ ಸರ್. ಸರ್, ರಾಜಕೀಯ ದುರುದ್ದೇಶ ಅಂತ.
ನೀವು ಕಾಂಗ್ರೆಸ್ ಅಲ್ಲಿ ಇದ್ದವರು BJP ಬರ್ತೀರಾ. ಇದಾದ್ಮೇಲೆ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಎಫ್ I R.
ಒಂದ್ ನಿಮಿಷ ಒಂದ್ ನಿಮಿಷ ನಿನ್ನೆ ಕೂಡ ನನ್ನ ವಿರುದ್ಧ ಪ್ರತಿಭಟನೆಗಳು ಮಾಡಿದ್ದಾರೆ. ಎಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಯಾರು ನನ್ನ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡಿದ್ರು ಅವರು ನನ್ನ ಜೊತೆ ಇದ್ರು, ನನ್ನ ಕೈಯಲ್ಲಿ ಬಿ ಫಾರ್ಮ್ ತಗೊಂಡು ಅವ್ರ ಚುನಾವಣೆಯನ್ನು ನಾನು ಮಾಡಿದ್ದೀನಿ. ಇವತ್ತು ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಯಾವ ನೈತಿಕತೆ ಇಟ್ಕೊಂಡು ಅವ್ರು ಪ್ರತಿಭಟನೆ ಮಾಡ್ತಾರೆ? ಆಗ ನಾನು rowdy ಎಂ ಎಲ್ ಎ ಅಂತ ಹೇಳಿ ಕೂಗ್ತಾ ಇದ್ರಲ್ಲ, ಅವತ್ತು ಗೊತ್ತಿರ್ಲಿಲ್ವಾ? ಅವತ್ತು rowdy ಎಂ ಎಲ್ ಎ ಜೊತೆ ಯಾಕೆ ನೀನು ಚುನಾವಣೆಗೆ ನನ್ನ ಜೊತೆ ಬಿ ಬಿ ಫಾರ್ಮ್ ನನ್ನ ಕೈಯಲ್ಲಿ ಇಸ್ಕೊಂಡೆ? ಕಾರ್ಪೊರೇಟರ್ ಮೂಲಕ ಕಾರ್ಪೊರೇಟರ್ ನಿಂತು, ಇಲ್ಲಿ ಕಾರ್ಪೊರೇಟರ್ ನಿಂತು ಸೋತೆ ನೀನು.
ಇವತ್ತು ಪೂರ್ಣಿಮಾನು
ಸೋತಿರೋನು ಇವತ್ತು ನನ್ನ ವಿರುದ್ಧವಾಗಿ ಅಲ್ಲಿ ಸೋತು, ಮೊನ್ನೆ ಕಳೆದ ಚುನಾವಣೆಯಲ್ಲಿ ಸೋತು ಇವತ್ತು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿ rowdy ಎಂ ಎಲ್ ಎ ಅಂತ ಹೇಳ್ತಾರೆ. ಅವತ್ತು ಆ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಶಾಸಕನಿದ್ದಂಥ ಸಂದರ್ಭದಲ್ಲಿ ಆವಾಗ ನೀನು ನನ್ನ ಜೊತೆ ಇರ್ಲಿಲ್ವಾ? ಆ ಐದು ವರ್ಷ ಅಲ್ದ್ರ ಏಳು ವರ್ಷ ಇದೆಯಲ್ಲ, ಏಳು ವರ್ಷದಲ್ಲಿ ಯಾಕೆ ನೀನು ಆ ಸಂದರ್ಭದಲ್ಲಿ ಹೇಳಿಲ್ಲ? ಈ ಎಮ್ಮ BJP ಶಾಸಕಿ ಇದ್ಲಲ್ಲ, ಆ ಸಂದರ್ಭದಲ್ಲಿ ಹೇಳ್ಬೋದಾಗಿತ್ತಲ್ಲ, BJP ಶಾಸಕಿ ನೀನು BJP ಬಂದಿದ್ಯಾ, ನೀನು ಈ ರೀತಿಯಾದಂಥ ಇದು ಮಾಡಿದ್ಯಾ ಅದು ಮಾಡಿದ್ಯಾ ಅಂತ ನನ್ನ ಮಾತುಗಳನ್ನ ಹೇಳ್ಬೋದಾಗಿತ್ತು. ಇವತ್ತು ರಾಜಕೀಯಕ್ಕೋಸ್ಕರ ಅವರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದಾರೆ. ನಿಜವಾಗ ಕೂಡ ನಿಜ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಪ್ರಾಮಾಣಿಕ ರಾಜಕಾರಣಿ.
ನೀವೇನಾದ್ರು ಇಂಥವ್ರು ಸರ್?
ಆ ಕ್ಷೇತ್ರದ ಅಭಿವೃದ್ಧಿ ವಿಚಾರ, ಆ ಬಡವರ ವಿಚಾರ, ಬಡವರ ಕಣ್ಣೀರು ಒರೆಸೋ ವಿಚಾರದಲ್ಲಿ ಮಗ್ನ ಆಗಿದ್ದೀನಿ ಹೊರತು ಇಂಥ ಹೀನ ಕೃತ್ಯಗಳಿಗೆ ಎಲ್ಲೋ ಒಂದ್ ಕಡೆ ಬೆಂಬಲ ಕೊಡೋದಾಗ್ಲಿ, ಎಲ್ಲೋ ಒಂದ್ ಕಡೆ ಅವ್ರಿಗೆ ಇದು ಕೊಡೋದಾಗ್ಲಿ ನಾನು ಯಾವತ್ತೂ ಕೂಡ ಮಾಡಲ್ಲ, ಮಾಡೋ ಪ್ರಶ್ನೆನೂ ಬರಲ್ಲ, ಅಂತ ಪ್ರಮೇಯನೂ ಬರಲ್ಲ.
ಸರ್, ನಿನ್ನೆ ಪ್ರೆಸ್ ನೋಟ್ ಅಲ್ಲಿ ನೀವು ಒಂದು
ಮತ್ತೆ ಆರೋಪಿ ಯಾಕಾದ್ರು ಮತ್ತೆ ಆರೋಪಿ ಯಾಕಾದ್ರು?
ಅದೇ ಅದೇ ಅದಕ್ಕೆ ಹೇಳ್ತಾ ಇದೀನಲ್ಲ, ಯಾರೋ ಇವತ್ತು ಕಾಣದ ಕೈಗಳು ದುರುದ್ದೇಶದಿಂದ ಇವತ್ತು ಆ ಪ್ರಕರಣದಲ್ಲಿ ನನ್ನನ್ನು ಕೂಡ ಸಿಲುಕಿಸಿದ್ದಾರೆ.
ಕೊಟ್ಟಿದ್ದೀರಂತ ಆರೋಪ ಇದೆ ಸರ್.
ನ್ಯಾಯಾಲಯಗಳಿದೆ, ಅದ್ರ ವಿರುದ್ಧ ಹೋರಾಟ ಮಾಡ್ತೀನಿ. ನಂತರ ತಮಗೆ ಆ ಮಾಹಿತಿಯನ್ನು ತಿಳಿಸುವಂತ ಪ್ರಯತ್ನ ಮಾಡ್ತೀನಿ.
ಸರ್, ಇದರಿಂದ ಯಾರೋ ಇದಾರೆ ಅಂತ ನಿನ್ನೆ ಉಲ್ಲೇಖ ಮಾಡಿದ್ರೆ ಅದು ಯಾರು ಅಂತ ಹೇಳ್ಬೋದಾ?
Thank you. ಯಾರಂತ ಹೆಂಗ್ ಹೇಳಕ್ಕಾಗ್ತದೆ?
ಯಾಕಂದ್ರೆ ನೀವು
ಅದು ತನಿಖೆ ಆಗ್ಲಿ, ತನಿಖೆ ಆದ್ಮೇಲೆ ಗೊತ್ತಾಗ್ತದೆ ಮುಂದಿನ ದಿನಗಳಲ್ಲಿ.
ಅಲ್ಲ, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಹರಾಸ್ಮೆಂಟ್ ಮಾಡ್ತಾ ಇತ್ತು ಅಲ್ಲ, ಕಾಂಗ್ರೆಸ್ ಸರ್ಕಾರ ಎಫ್ I R ಮಾಡೋ
ಅಲ್ಲ ಅಲ್ಲ ನೋಡಿ, ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲಕ್ಕೂ ಕೂಡ ಮುಂದಿನ ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲಕ್ಕೂ ಕೂಡ ಉತ್ತರ ಕೊಡ್ತೀನಿ.
ಸರ್, ಅಲ್ಲ,
ನೀವು
Thank you,
Congress ಸರ್ಕಾರ
ಶಾಸಕರಿದ್ದೀರಿ,
thank you ಅಣ್ಣ.
ಎಫ್ I R ಮಾಡೋ ಮೂಲಕ ಹರಾಸ್ಮೆಂಟ್ ಏನೋ ಮಾಡ್ತಾ ಇದೆ.
ಏಕಾಏಕಿ ಸಿಕ್ಸೋಕ.
ಹರಾಸ್ಮೆಂಟ್
ಆಗ್ಲಿ, ಅದು ನೋಡಿ ಸರ್, ಏನೇ ಮಾಡಿದ್ರು ಕೂಡ ಬೈರತಿ ಬಸವರಾಜ್ಗೆ ಎದುರಿಸೋ ಶಕ್ತಿ ಇದೆ. ಶಕ್ತಿ ನಾನು ಕಳ್ಕೊಂಡಿಲ್ಲ. ಇಡೀ ಕ್ಷೇತ್ರದ ಜನ ನನ್ನ ಪರವಾಗಿದ್ದಾರೆ, ಇಡೀ ನಾಡು ನಮ್ಮ ಕರ್ನಾಟಕ ರಾಜ್ಯದ ಜನ ನನ್ನ ಪರವಾಗಿದ್ದಾರೆ. ಹಂಗಾಗಿ ಅದ್ರ ಎದುರಿಸೋ ಶಕ್ತಿ ಇದೆ, ಖಂಡಿತವಾಗಿ ಅದು ನಿಲುಗುತ್ತೆ.
ಮತ್ತೆ ಯಾವತ್ ಬರಕ್ ಹೇಳಿದ್ದಾರೆ? ಹಾ,
ಯಾವತ್ತಿಲ್ಲ, ಯಾವತ್ತು ಅಂತ ದಿನಾಂಕ ನಿಗದಿ ಮಾಡಿಲ್ಲ.
ನೋಟಿಸ್ ಕೊಟ್ಟಿದ್ದಾರೆ.
ನೋಟಿಸ್ ಕೊಟ್ಟಿದ್ದಾರೆ, ಇವತ್ತು ಕರೆದಾಗ ಬರಬೇಕು ಅಂತ ಫೋನ್ ಮುಖೇನ ಕರಿತೀವಿ ಅಂತ ಹೇಳಿದ್ರೆ, ಫೋನ್ ಮುಖೇನ ಯಾವತ್ತು ಕರೀತಾರೋ ಅವತ್ತು ಖಂಡಿತವಾಗಿ ಬರ್ತೀನಿ, ಸಹಕಾರ ಕೊಡ್ತೀನಿ.
ಹಾ.
ಅದ್ರ ಬಗ್ಗೆ ಎರಡು ಮಾತು. Thank you, ಧನ್ಯವಾದ.
Thank you sir, thank you.
ಒಂದ್ ಕಡೆ byrati basavaraj ವಿಚಾರಣೆ ಎದುರಿಸ್ತಾ ಇದ್ರೆ, ಮತ್ತೊಂದೆಡೆ ಆರೋಪಿ ಒನ್ ಜಗದೀಶ್ ಏನಿದ್ದಾರೆ, ಇವನು ವಿದೇಶದಲ್ಲಿ ತಲೆ ಮರೆಸ್ಕೊಂಡಿದ್ದಾನೆ. ಜುಲೈ ಹನ್ನೆರಡರಂದು biklu shiva ಕೊಲೆಯಾಗಿತ್ತು. ಆ ದಿನ ರಾತ್ರೋರಾತ್ರಿ ಬಾಗಲೂರಿಗೆ ಹೋಗಿ ಅವಿತುಕೊಂಡಿದ್ದ, ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಳ್ತಾನೆ. ಹಲವು ಫೈನಾನ್ಸರ್ ಕಾಂಟ್ಯಾಕ್ಟ್ ಇದ್ದಿದ್ರಿಂದ ಉಳಿದುಕೊಳ್ಳಲು ನೆರವಾಗಿದ್ದಾರೆ. ಕೊಲೆ ಕೇಸ್ ತನಿಖೆ ತೀವ್ರಗೊಳ್ತಿದ್ದಂತೆ ವಿದೇಶಕ್ಕೆ ಹೋಗಲು ಸ್ಕೆಚ್ ಹಾಕಿದ್ದಾನೆ. ಇನ್ನು ಬೆಂಗಳೂರಿನಿಂದ ಚೆನ್ನೈಗೆ, ಅಲ್ಲಿಂದ ವಿಮಾನದಲ್ಲಿ dubai ಗೆ ಹಾರಿದ್ದಾನೆ. ಇದೀಗ ಬೆಂಗಳೂರಿನ ಒಂದು ಪೊಲೀಸ್ ತಂಡ ಚೆನ್ನೈಗೂ ಎಂಟ್ರಿ ಕೊಟ್ಟಿದೆ. airport ಸುತ್ತಮುತ್ತ ಮತ್ತು airport ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡ್ತಿದೆ. ಇನ್ನು ಚೆನ್ನೈನಲ್ಲಿ ಯಾವ ವಾಹನ ಬಳಸಿದ್ದ, ಎಷ್ಟು ದಿನ ಅಲ್ಲಿದ್ದ, ಎಷ್ಟು ಬ್ಯಾಗ್ಗಳನ್ನ ತೆಗೆದುಕೊಂಡು ಹೋಗಿದ್ದ, ಎಲ್ಲೆಲ್ಲಿ ಉಳಿದುಕೊಂಡಿದ್ದ ಅನ್ನುವ ಮಾಹಿತಿ ಕೂಡ ಕಲೆ ಹಾಕ್ತಿದ್ದಾರೆ ಪೊಲೀಸರು. ಇನ್ನು ವೀಕ್ಷಕರೇ, byrati basavaraj ಬಚಾವ್ ಆಗ್ತಾರಾ? ಕಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.